Sorry ass DJ.
You can get some.
ಈ ಏರಿಯಾಗೆ ಬಂದ ಮೇಲೆ ಅದ್ಭುತವಾದ ಕೆಲಸ ಮಾಡ್ತಾರೆ. ಅವರಿಗೆ ಬೆನ್ನೆಲುಬಾಗಿ ಶ್ರೀಯುತ ಜಯರಾಮಣ್ಣವರು ನಿಂತಿದ್ದಾರೆ. ಅವರು ಮಹಾಲಕ್ಷ್ಮಿ ಎಜುಕೇಷನ್ ಟ್ರಸ್ಟ್ ಅಧ್ಯಕ್ಷರಾದ ಮೇಲೆ ಈ ಮೆಡಿಕಲ್ ವೈದ್ಯಕೀಯ ಇದರಲ್ಲಿ ತುಂಬ ಕೆಲಸ ಮಾಡ್ತಾ ಇದ್ದಾರೆ. ಇವತ್ತು ಇಲ್ಲಿ ವಾರ್ಡ್ ಆಫೀಸ್ ಹತ್ರ, 75 ವಾರ್ಡ್ ಆಫೀಸ್ ಹತ್ರ ಒಂದು ಮೆಡಿಕಲ್ ಕ್ಯಾಂಪ್ ಮಾಡಿ ಎಲ್ಲರಿಗೂ ಹೃದಯ ರೋಗ, ಕ್ಯಾನ್ಸರ್ ಇದ್ರದ್ದೆಲ್ಲ ಟೆಸ್ಟ್ ಮಾಡಿಸ್ತಾ ಇದ್ದಾರೆ. ಅವರು ತುಂಬ ಪ್ರತಿಭಾವಿದಾಗಿ ಎಲ್ಲರಿಗೂ ಅನುಕೂಲವಾಗಂತೆ ಕೆಲಸ ಮಾಡ್ತಾ ಇದ್ದಾರೆ. Thank you.
ನಮ್ಮ ಮಹಾಲಕ್ಷ್ಮಿ ವಿಧಾನಸಭಾ ನಾಯಕರಾದಂಥ ಶ್ರೀಮಾನ್ ಗೋಪಾಲಯ್ಯರವರು ಪ್ರತಿ ವಾರ ನಮ್ಮ ಕ್ಷೇತ್ರದಲ್ಲಿರೋರ ಆರೋಗ್ಯಕ್ಕೋಸ್ಕರ ತಪಾಸಣೆಯನ್ನು ನಡೆಸ್ತಾನೆ ಇರ್ತಾರೆ. ಅದು ಏನು, ಯಾವುದೇ ತಪಾಸಣೆ ಅಂದರೆ ಬ್ರೆಸ್ಟ್ ಕ್ಯಾನ್ಸರ್ ಇರ್ಬೋದು, ಥೈರಾಯ್ಡ್ ಇರ್ಬೋದು, ಗರ್ಭಕೋಶದ ತೊಂದರೆಗಳಿರ್ಬೋದು, ಹೀಗೆ ವಿಧ ವಿಧ, ಆಮೇಲೆ ಶುಗರ್ ಪ್ರಾಬ್ಲಮ್ ಇರ್ಬೋದು, ಆಮೇಲೆ ಹಾರ್ಟ್ ಪ್ರಾಬ್ಲಮ್ಮು, ಹೀಗೆ ವಿಧ ವಿಧವಾದ ವ್ಯಾಧಿಗಳಿಗೆ ಅವರು ECGನೋ ಇದೆಲ್ಲದಕ್ಕೂ ವಾರ ವಾರ ಪ್ರತಿ ವಾರನೂ ವಾರ್ಡ್ ಆಫೀಸಲ್ಲಾಗಲಿ ಅಥವಾ BBMPS ಆಗಲಿ ಎಲ್ಲ ಒಂದು ಕಡೆ ತಪಾಸಣೆ ನಡೆಸಿ ಇಲ್ಲಿರೋ ಕ್ಷೇತ್ರದಲ್ಲಿರೋರಿಗೆಲ್ಲ ಅನುಕೂಲ ಆಗಲಿ ಅಂತ. ಯಾಕೆಂದ್ರೆ ಎಲ್ಲೆಲ್ಲೋ ಹೋದರೆ ತುಂಬಾ ದುಬಾರಿ ಆಗುತ್ತೆ, ಇಲ್ಲೆಲ್ಲ ಎಲ್ಲ ಫ್ರೀಯಾಗಿ ಆಗೋದ್ರಿಂದ ಸುತ್ತಲಿನ ಜನಗಳಿಗೆ ಬಹಳ ಅನುಕೂಲ ಆಗ್ತಾ ಇದೆ. ಇದರಿಂದ ಏನಾಗಿದೆ, ನಮಗೆ ಇಲ್ಲಿರೋರಿಗೆಲ್ಲ ಎಲ್ಲೆಲ್ಲೋ ಹೋಗೋಕ್ಕಾಗದೇ ಇರೋರು ಹತ್ರನೇ ಇರೋದ್ರಿಂದ ಬಂದು ಚೆಕ್ ಮಾಡಿಸ್ಕೊಂಡು ಮನಸ್ಸು ನೆಮ್ಮದಿಯಾಗಿರುತ್ತೆ. ಜೊತೆಗೆ ಅದಕ್ಕೆ ಬೇಕಾಗಿರೋ ಆಮೇಲೆ ಟ್ರೀಟ್ಮೆಂಟ್ ಎಲ್ಲ ತಗೋಕೆ ಅನುಕೂಲ ಆಗುತ್ತೆ. ಸೊ ಇದೇನಾಗಿದೆ ಅಂದ್ರೆ, ನಮ್ಮ ಯಾವಾಗಲೂ ಇದು ಮಾಡ್ತಾ ಇರೋದು ನಾವೆಲ್ಲ ಈ ಕ್ಷೇತ್ರದಲ್ಲಿರೋರು. ನನ್ನ ಹೆಸರು ಶ್ರೀಧರ್ ಅಂತ. ನಾನು ನಮ್ಮ ಕ್ಷೇತ್ರದಲ್ಲಿರೋ ನಿವಾಸಿಗಳ ಅಸೋಸಿಯೇಷನ್ಗೆ ಪ್ರೆಸಿಡೆಂಟ್ ಆಗಿದ್ದೀನಿ. ನಾವು ಮಧ್ಯೆ ಮಧ್ಯೆ ಈ ಥರ ಏನೋ ಸಭೆಗಳು ಕರೆದ್ಬಿಟ್ಟು ಸಾರ್ ಹತ್ರ ಹೇಳಿ ನಾವು ಬೇಕಾಗಿರೋ ಸಹಾಯಗಳನ್ನ ತಗೊಳ್ತಾ ಇದ್ದೀವಿ. ಇದು ಈ ಥರ ಮಾಡ್ತಾ ಇರೋದು ನಮಗೆ ತುಂಬಾನೇ ಅನುಕೂಲ ಆಗಿದೆ. ನಮ್ಮ ಗೋಪಾಲಯ್ಯನವರು, ನಮ್ಮ ಜಯರಾಮಣ್ಣ ಅವರು ಇದರಲ್ಲಿ ಬಹಳನೇ ಭಾಗಿಯಾಗಿ ನಮ್ಗೆಲ್ಲರೂ ಬಹಳನೇ ಅನುಕೂಲ ಮಾಡಿಕೊಡ್ತಾ ಇದ್ದಾರೆ. ಅವ್ರಿಗೆ ತುಂಬಾ ಧನ್ಯವಾದ. ಇದೇ ತರ ಇನ್ನ ಕಾರ್ಯಕ್ರಮ ಮಾಡ್ತಾ ಇರ್ತಾರೆ, ನಾವೆಲ್ಲರಿಗೂ ಅನುಕೂಲ ಆಗುತ್ತೆ ಅಂತ ನಮ್ಗೆ ಬಹಳ ಭರವಸೆ ಇದೆ. ನಮಸ್ಕಾರ.
ಮಹಾಲಕ್ಷ್ಮಿ ಟ್ರಸ್ಟ್ ಇಂದ ಗೋಪಾಲಣ್ಣವರ ನೇತೃತ್ವದಲ್ಲಿ ಜಯರಾಮಣ್ಣ ಅವರು ಮುತುವರ್ಜಿ ವಹಿಸಿ ಲೇಡೀಸು ಒಂದು ಗರ್ಭಕೋಶ ಟೆಸ್ಟ್ ಇರ್ಬೋದು, ಇಲ್ಲ ಬ್ರೆಸ್ಟ್ ಕ್ಯಾನ್ಸರ್ ಟೆಸ್ಟ್ ಇರ್ಬೋದು, ಒಂದ್ 2000 3000 ರೂಪಾಯಿ ಆಗುತ್ತೆ. ಯಾಕಂದ್ರೆ ನಾನು ಹೋಗಿ ಒಂದ್ಸಲ ಟೆಸ್ಟ್ ಮಾಡಿಸಿದೀನಿ, 2,500 3,000 ರೂಪಾಯಿ ಆಗಿದೆ. ಬಟ್ ಇಲ್ಲಿ ಯಾವ ಒಂದ್ ರೂಪಾಯಿದು ದುಡ್ಡಿನ ಖರ್ಚಿಲ್ಲ, ಎಲ್ಲಾನು ಫ್ರೀ ಇದೆ ಲೇಡೀಸ್ಗೆ. ಎಲ್ಲಾ ಜನನು ಗೋಪಾಲಣ್ಣವ್ರ ಬಗ್ಗೆ ಆಗ್ಲಿ, ಜಯರಾಮಣ್ಣವ್ರ ಬಗ್ಗೆ ಆಗ್ಲಿ ಒಂದು ತುಂಬಾ ಒಳ್ಳೆ ಮಾತು ಹೇಳ್ತಿದ್ದಾರೆ. ಜಯರಾಮಣ್ಣ ಇಲ್ಲದೆ ಯಾವುದೇ ಕೆಲಸನೂ ಇಲ್ಲಿಲ್ಲ. ಪ್ರತಿ ಒಂದು BP sugar ಇಂದ ಆಗ್ಲದು, ಮಂಗಳವಾರ ಮಂಗಳವಾರ ಕ್ಯಾಂಪ್ ಆಗ್ಬೋದು, ಎಲ್ಲ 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 ಏರಿಯಾದಲ್ಲೂ ಮಂಗಳವಾರ ಮಂಗಳವಾರ ಕಂಪಲ್ಸರಿ ಕ್ಯಾಂಪ್ ಇರುತ್ತೆ. ಮತ್ತೆ ಅವರ ಗೋಪಾಲಣ್ಣವರ ಆಫೀಸಲ್ಲಿ, ನಾಗ್ಪುರ ವಾರ್ಡ್ ಆಫೀಸಲ್ಲಿ ಪ್ರತಿ ಮಂತ್, ಪ್ರತಿ ತಿಂಗಳು ಕೊನೆಯ ವಾರ ಕ್ಯಾಂಪ್ ಹಾಕ್ತಾರೆ. ಪ್ರತಿ BP sugar ಇಂದ ಹಿಡಿದು ಎಲ್ಲ ತರ ಟೆಸ್ಟ್ ನಡೆಯುತ್ತೆ. 150ರಿಂದ 200 ಜನ ಬಂದಿದ್ದಾರೆ. ಮತ್ತೆ ಎಸ್ಪೆಷಲಿ ಏನು ಅಂದ್ರೆ ಲೇಡೀಸ್ಗೋಸ್ಕರ ECG ಇದೆ, ಮತ್ತೆ ಲೇಡೀಸ್ಗೆ ಬ್ರೆಸ್ಟ್ ಕ್ಯಾನ್ಸರ್ಗೆ ಟೆಸ್ಟ್ ಇದೆ, ಮತ್ತೆ ಸ್ಕ್ಯಾನ್ಗೆ ಬಸ್ಸು ಇದೆ, ಥೈರಾಯ್ಡ್ ಇದೆ, ಮತ್ತೆ ಬ್ರೆಸ್ಟ್ ಕ್ಯಾನ್ಸರ್ಗೆ ಸ್ಕ್ಯಾನ್ ಮಾಡ್ತಾರೆ. ಪ್ರಾಬ್ಲಮ್ ಇತ್ತು ಅಂದ್ರೆ ಇಲ್ಲಿಂದಾನೆ ಹಾಸ್ಪಿಟಲ್ 7:30 ಸ್ಟಾರ್ಟ್ ಆಗಿದೆ. ಇನ್ನು ಜನ ಬರ್ತಾನೆ ಇದ್ದಾರೆ, ಇನ್ನು ತಪಾಸಣೆ ನಡೀತಾನೆ ಇದೆ. ಹೆಚ್ಚು ಕಡಿಮೆ ಒಂದು 2 ಮೆಂಬರ್ಸ್ ವರ್ಗೂನು ಆಗಿದೆ ಸರ್.